ಫೈಸಲಾಬಾದ್ನ ಆದೇಶ 1989ರಲ್ಲಿ ಬಂದಾಗ ಕೇವಲ 40 ನಿಮಿಷದಲ್ಲಿ ರಾಮಲಲ್ಲ ಬಾಗಿಲನ್ನು ತೆಗೆಸಿ ಇಡೀ ಇತಿಹಾಸದಲ್ಲಿ 500 ವರ್ಷಗಳ ಇತಿಹಾಸದಲ್ಲಿ ಪ್ರಪ್ರಥಮವಾಗಿ ರಾಮನಿಗೆ ಪೂಜೆ ಮಾಡದಂಥವ್ರು ಯಾರಾದರೂ ಇದ್ರೆ ಅದು Congress ಸಿನ ರಾಜೀವ್ ಗಾಂಧಿಯವರು ಮತ್ತು Congress ನವರು ಅನ್ನೋದನ್ನ ನಿಮ್ಮ ಮೂಲಕ ಜನತೆ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ. ಶಿಲಾನ್ಯಾಸವನ್ನ ರಾಮ ಜನ್ಮಭೂಮಿ ದೇವಸ್ಥಾನಕ್ಕೆ ಪ್ರಪ್ರಥಮವಾಗಿ ಶಿಲಾನ್ಯಾಸವನ್ನ ಮಾಡಿದಂಥವ್ರು BJP ನವರಲ್ಲ, ಮಾಡಿದಂಥವ್ರು Congress ನವರು, ರಾಜೀವ್ ಗಾಂಧಿಯವರು. ಆದರೆ ಯಾವ ಕೇಸ್ ಇತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ರಾಜೀವ್ ಗಾಂಧಿಯವರ ಕಾಲದಲ್ಲೋ ಅಥವಾ ಇಂದಿರಾ ಗಾಂಧಿಯವರ ಕಾಲದಲ್ಲೋ ಅಥವಾ ಮನಮೋಹನ್ ಸಿಂಗ್ ರವರ ಕಾಲದಲ್ಲೋ ನರಸಿಂಹರಾಯರ ಕಾಲದಲ್ಲೋ ತೀರ್ಪು ಬಂದಿದ್ರೆ ಇದಕ್ಕಿಂತ ಉತ್ತಮ ರೀತಿಯಲ್ಲಿ ಟ್ರಸ್ಟ್ ಮೂಲಕ ನಾವು ಇಂಟರ್ಫಿಯರ್ ಆಗದೆ ರಾಜಕಾರಣ ಮಾಡದೆ ದೇವಸ್ಥಾನವನ್ನ ಕಟ್ಟಿಸಿ ಲೋಕಾರ್ಪಣೆ ಮಾಡುವಂತದಕ್ಕೆ ನಮಗೂ ಸಹ ಬದ್ಧತೆ ಇತ್ತು. ಒಂದು ನ್ಯಾಷನಲ್ ಫ್ಲಾಗ್ ಅನ್ನ ಹಿಡಿಯುವಂತವರು Congress ನವರು, ಭಗವಾ ಧ್ವಜ ಹಿಡಿಯುವಂತವರು BJP RSSನವರು, ಸಂವಿಧಾನವನ್ನ ಗೌರವ ಕೊಡುವಂತವರು Congress ನವರು, ಮನುಧರ್ಮಶಾಸ್ತ್ರಕ್ಕೆ ಒತ್ತು ಕೊಡುವಂತವರು ಭಾರತೀಯ ಜನತಾ ಪಾರ್ಟಿಯವರು BJP ನವರು, ಸರ್ವ ಜನಾಂಗದ ಶಾಂತಿಯ ತೋಟಕ್ಕೆ ಬದ್ಧತೆ ಇರುವಂತವರು Congress ನವರು, ಮತೀಯ ವಿಚಾರಗಳಲ್ಲಿ ಶ್ರೇಣೀಕೃತ ಜಾತಿ ವ್ಯವಸ್ಥೆಯಲ್ಲಿ ಸಮಾಜವನ್ನ ಕಾಣ್ತಕ್ಕಂಥವ್ರು BJP ಯವರು, ಅಹಿಂಸಾ ವಿಚಾರದಲ್ಲಿ ನಂಬಿಕೆ ಇಟ್ಟಿರುವಂತವರು Congress ಸಿನವರು, ಹಿಂಸಾವಾದದಲ್ಲಿ ನಂಬಿಕೆ ಇಟ್ಟಿರುವಂತವರು ನಾಥುರಾಮ್ ಗೋಡ್ಸೆ ಸೇರಿದಂತೆ ಭಾರತೀಯ ಜನತಾ ಪಾರ್ಟಿಯವರು ಮತ್ತು RSSನವರು ಅವರು ಹಿಂಸಾ ವಿಚಾರದಲ್ಲಿ ನಂಬಿಕೆ ಇಟ್ಟಿರುವಂತವರು. ಧರ್ಮ ಸಹಿಷ್ಣುತೆ ಇರ್ತಕ್ಕಂಥ ದೇಶ ನನ್ನ ದೇಶ ಅಂತೇಳಿ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಅದರಲ್ಲಿ ನಾವು ಬದ್ಧರಿದ್ದೇವೆ ಹೊರತು ಬೇರೆಯವರ ರೀತಿಯಲ್ಲಿ ಅಲ್ಲ ಅನ್ನೋದನ್ನು ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ.